ಮುಂದಿನ ಭಾಗಕ್ಕೆ ನಾವೆಲ್ಲರೂ ಕೂಡ ಕಾತರದಿಂದ ಕಾಯುತ್ತಿರುವಂತಹ ನಮ್ಮ ದಿಕ್ಸೂಚಿ ಭಾಷಣಗಾರರಾಗಿರುವಂತಹ ಜನಾಬ್ ರಿಯಾಜ್ ಫರಂಗಿಪೇಟೆ, ರಾಷ್ಟ್ರೀಯ ಕಾರ್ಯದರ್ಶಿ, Social Democratic Party of India ಇವರನ್ನ ಸರ್ವವಿಧ ಆದರಗಳೊಂದಿಗೆ ಪೋಡಿಯಂಗೆ ಆಹ್ವಾನಿಸ್ತಾ ಇದ್ದೇನೆ.
Social Democratic Party of India Kulur block ಸಮಿತಿಯ ನೂತನ ಕಚೇರಿ ಉದ್ಘಾಟನಾ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಸಮ್ಮಿತ್ರರು, ಈ ಭಾಗದ ಸಮಾಜ ಸೇವಕರು, ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಕೂಳೂರು ಬ್ಲಾಕ್ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ನೌಶಾದ್ ಕಾವೂರ್ರವರೇ, Social Democratic Party of India Mangaluru ನಗರ ಜಿಲ್ಲಾ ಸಮಿತಿಯ ನೂತನ ಸಾರಥ್ಯವನ್ನು ವಹಿಸಿರ್ತಕ್ಕಂತಹ ನನ್ನ ಆತ್ಮೀಯ ಸ್ನೇಹಿತರು, ಹುಟ್ಟು ಹೋರಾಟಗಾರರು ಆಗಿರ್ತಕ್ಕಂತಹ ಜಲೀಲ್ ಕೃಷ್ಣಾಪುರರವರೇ, ಪಕ್ಷದ ಮಂಗಳೂರು ನಗರ ಜಿಲ್ಲಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂತಹ ಜಮಾಲ್ ಜೋಕಟ್ಟೆಯವರೇ, ಜಿಲ್ಲಾ ಸಮಿತಿಯ ಸದಸ್ಯರಾಗಿರ್ತಕ್ಕಂತಹ ನೂರುಲ್ಲಾ ಖುಲಾಯಿ ಅವರೇ, ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರ ಸಮಿತಿಯ ಉಪಾಧ್ಯಕ್ಷರಾಗಿರ್ತಕ್ಕಂತಹ ಸೈಫುಲ್ಲಾ ವಾಮಂಜೂರ್ ಅವರೇ, ಮಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾಗಿರ್ತಕ್ಕಂತಹ ಸಿದ್ದಿಕ್ ಬೆಂಗ್ರೆಯವರೇ, ವೇದಿಕೆಯಲ್ಲಿರ್ತಕ್ಕಂತಹ ಎಲ್ಲ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂತಹ ಆತ್ಮೀಯ ನಾಗರಿಕ ಬಂಧುಗಳೇ, ಪಕ್ಷದ ಕಾರ್ಯಕರ್ತರೇ, ಹಿತೈಷಿಗಳೇ, ಹಿರಿಯರೇ, ಕಿರಿಯರೇ, ಇವತ್ತು Social Democratic Party of India Kulur block ಸಮಿತಿಯ ನೂತನ ಕಚೇರಿಯ ಉದ್ಘಾಟನೆಯನ್ನ ನಾವೆಲ್ಲರೂ ಅತಿ ಸಂಭ್ರಮದಿಂದ ಉದ್ಘಾಟಿಸಿದ್ದೇವೆ. ಪಕ್ಷದ ಒಂದೊಂದು ಕಚೇರಿ ಉದ್ಘಾಟನೆ ಆಗುತ್ತಾ ಇರತಕ್ಕಂತಹ ಸಂದರ್ಭದಲ್ಲಿ ನಮಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಯಾಕೆಂತ ಹೇಳಿದ್ರೆ ಪಕ್ಷ ಬೆಳವಣಿಗೆಯ ಹಂತದಲ್ಲಿದೆ ಅನ್ನುವುದಕ್ಕೆ ಬಹಳ ಸಂತೋಷ ಪಡ್ತೇವೆ. ಇತರ ಪಕ್ಷಗಳಲ್ಲಿ ಕಚೇರಿ ಉದ್ಘಾಟನೆ ಅಥವಾ ಸಮಾರಂಭಗಳು ಯಾವುದೇ ನಡಿಬೇಕಿದ್ರೂ ಕೂಡ ಪಕ್ಷದಲ್ಲಿರ್ತಕ್ಕಂತಹ ಟಿಕೆಟ್ ಆಕಾಂಕ್ಷಿಗಳು ಅವರು ಏನಾದರೂ ದೇಣಿಗೆಯನ್ನ ನೀಡಬೇಕಾಗ್ತದೆ, ಆಫರನ್ನ ನೀಡಬೇಕಾಗ್ತದೆ, ಅಥವಾ ಪಕ್ಷದಲ್ಲಿರ್ತಕ್ಕಂತಹ ಶ್ರೀಮಂತ ಕುಲಗಳು ಅವರ ಮುಂದಿನ ರಾಜಕೀಯದ ಭವಿಷ್ಯವನ್ನು ರೂಪಿಸ್ಲಿಕ್ಕೋಸ್ಕರ ಒಂದಷ್ಟು ದುಡ್ಡು ಸುರಿದು ಆ ಒಂದು ಕಾರ್ಯಕ್ರಮವನ್ನ ವಿಜೃಂಭಿಸಿದ್ದಾರೆ.
ಆದರೆ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಒಂದೊಂದು ಕಚೇರಿಯೂ ಕೂಡ, ಒಂದೊಂದು ಕಾರ್ಯಕ್ರಮವೂ ಕೂಡ ಆ ಪಕ್ಷದ ಕಾರ್ಯಕರ್ತರ ಬೆವರಿನ ಫಲವಾಗಿರ್ತದೆ. ಅವರು ತಮ್ಮ ದೈನಂದಿನ ಸಂಪಾದನೆಯ ಒಂದಂಶವನ್ನ ಈ ಸಮಾಜದಲ್ಲಿ ಏನಾದರೂ ಬದಲಾವಣೆಯನ್ನ ಮಾಡಬೇಕು, ಸಮಾಜದಲ್ಲಿರ್ತಕ್ಕಂತಹ ಶೋಷಿತ ಸಮುದಾಯಗಳಿಗೆ ನಮ್ಮಿಂದ ಏನಾದರೂ ಒಂದು ಸೇವೆಯನ್ನ ಮಾಡಬೇಕು ಅನ್ನುವಂತಹ ಉದ್ದೇಶದಿಂದ ಸಾಮಾಜಿಕ ಕಾಳಜಿಯ ಚಿಂತನೆಯೊಂದಿಗೆ ಅವರು ತನ್ನ ಸಂಪಾದನೆಯ ಒಂದಂಶವನ್ನ ಈ ಪಕ್ಷಕ್ಕೋಸ್ಕರ ಮೀಸಲಿಟ್ಟು ಈ ಸಮಾಜದ ಉನ್ನತಿಗಾಗಿ, ಒಂದು ಸಾಮಾಜಿಕ ನ್ಯಾಯದ ಮರುಸ್ಥಾಪನೆಗಾಗಿ ಅವರು ತನ್ನ ಸಂಪಾದನೆಯ ಒಂದಂಶವನ್ನ ನೀಡಿ ಈ ಒಂದು ಪಕ್ಷವನ್ನ ಕಟ್ಟಿ ಬೆಳೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ SDPI ಪಕ್ಷದ ಅನಿವಾರ್ಯತೆ ಈ ಸಮಾಜಕ್ಕೆ ಎಷ್ಟು ಇದೆ ಮತ್ತು ಈ ಪಕ್ಷದೊಂದಿಗೆ ನಮ್ಮ ಕಾರ್ಯಕರ್ತರು ಮತ್ತು ಹಿತೈಷಿಗಳು ಯಾವ ರೀತಿಯ ಒಂದು ಮೌಲ್ಯಾಧಾರಿತ ರಾಜಕೀಯದಲ್ಲಿ, ರಾಜಕಾರಣದಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ಸಾಧ್ಯವಾಗ್ತದೆ ಬಂಧುಗಳೇ. SDPI ಕಚೇರಿ ಅಂತ ಹೇಳಿದ್ರೆ ಪಕ್ಷದ ಸಭೆಗಳನ್ನ ನಡೆಸಲಿಕ್ಕಿರುವಂತಹ ಒಂದು ಸೀಮಿತವಾದಂತಹ ಕಚೇರಿ ಅಲ್ಲ SDPI ಕಚೇರಿ. SDPI ಕಚೇರಿ ಅಂತ ಹೇಳಿದ್ರೆ ಅದು ಜನ ಸಾಮಾನ್ಯರ ಸರ್ವ ಸಂಕಷ್ಟಗಳಿಗೆ ಒಂದು ಪರಿಹಾರ ಕೇಂದ್ರವಾಗಿದೆ ಅಥವಾ ಒಂದು ಸಾಂತ್ವನದ ಕಾರಸ್ಥಾನವಾಗಿದೆ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಕಚೇರಿ. ಈ ಕಚೇರಿಗೆ ಬಂದಂತಹ ಯಾವುದೇ ಸಂತ್ರಸ್ತ ಖಂಡಿತವಾಗಿಯೂ ಬರಿಕೈಯಿಂದ ಹಿಂದಿರುಗಲಾರ ಅನ್ನುವಂತಹ ಆ ಒಂದು ಸ್ಪಷ್ಟತೆ ನಮ್ಮ ಪಕ್ಷದ ನಾಯಕರುಗಳಿಗೆ ಮತ್ತು ಕಾರ್ಯಕರ್ತರಿಗೆ ಇದೆ. ಯಾವುದೇ ಸಂಕಷ್ಟಗಳನ್ನ ಹೇಳಿಕೊಂಡು, ಯಾವುದೇ ನ್ಯಾಯ ನಿರಾಕರಣೆಯನ್ನ ಹೇಳಿಕೊಂಡು, ಯಾವುದೇ ರೀತಿಯ ನ್ಯಾಯದ ಬೇಡಿಕೆಯನ್ನ ಇಟ್ಟು ಈ ಪಕ್ಷದ ಕಚೇರಿಯ ಒಳಗಡೆ ಕಾಲಿಟ್ಟ ಪ್ರತಿಯೊಬ್ಬನಿಗೂ ಕೂಡ ಸಾಮಾಜಿಕ ನ್ಯಾಯ ಮತ್ತು ಅವರಿಗೆ ಬೇಕಾದಂತಹ ಎಲ್ಲ ವಿಧದ ಸವಲತ್ತುಗಳನ್ನ ಈ ಪಕ್ಷದ ಕಚೇರಿ ನೀಡಲಿಕ್ಕಿದೆ ಬಂಧುಗಳೇ. ಅಷ್ಟೊಂದು ಭರವಸೆಯನ್ನ ನಮಗೆ ಬಹಳ ಸ್ವಾಭಿಮಾನದಿಂದ ಹೇಳಲಿಕ್ಕೆ ಸಾಧ್ಯ ಆಗ್ತದೆ. ಯಾಕೆಂದ್ರೆ ನಾವು ಬೆಳೆದು ಬಂದಿರತಕ್ಕಂತಹ ದಾರಿ ಅಂತದ್ದಾಗಿರ್ತದೆ. ನಾವು ರಾಜಕೀಯವನ್ನ ಮಾಡಬೇಕು ಅಥವಾ ಇಲ್ಲಿ ಬೇರೆ ರಾಜಕೀಯ ಪಕ್ಷಗಳ ರೀತಿಯಲ್ಲಿ, ಬೇರೆ ರಾಜಕಾರಣಿಗಳ ರೀತಿಯಲ್ಲಿ ಹವಾನಿಯಂತ್ರಿತ ಕೊಠಡಿಯಲ್ಲಿ ಕೂತು ಐಷಾರಾಮಿ ಕಾರುಗಳಲ್ಲಿ ಓಡಾಟವನ್ನ ಮಾಡಿ ಇಲ್ಲಿಯ ಅಧಿಕಾರ ಅಥವಾ ಇಲ್ಲಿಯ ಆ ಒಂದು ಜವಾಬ್ದಾರಿ ನನ್ನ ಸಂಪಾದನೆಯ ಭಾಗವಾಗಬೇಕು, ಮುಂದಿನ ಪೀಳಿಗೆಗೆ, ಮುಂದಿನ ನನ್ನ ಪೀಳಿಗೆಗೆ ಒಂದಷ್ಟು ಸಂಪತ್ತನ್ನು ಕ್ರೋಢೀಕರಿಸಬೇಕು ಅನ್ನುವಂತಹ ಹಂಬಲದೊಂದಿಗೆ, ಆಸೆಯೊಂದಿಗೆ ರಾಜಕೀಯಕ್ಕೆ ಇಳಿದವರಲ್ಲ.
ನಾವೊಂದು ಚಳುವಳಿಯ ಮೂಲಕ ಮೌಲ್ಯಾಧಾರಿತವಾದಂತಹ ಪಾರದರ್ಶಕವಾದಂತಹ ಚಿಂತನೆಯ ಮೂಲಕ ರಾಜಕೀಯ ವೇದಿಕೆಗೆ ಬಂದವರು. ಈ ಸಮಾಜದಲ್ಲಿ ನಡೀತಾ ಇರತಕ್ಕಂತಹ ಅನ್ಯಾಯ, ಅಕ್ರಮ, ಅನ್ಯಾಯ, ಅನೀತಿ, ಸಾಂವಿಧಾನಿಕ ವಿರೋಧಿ ಚಟುವಟಿಕೆಗಳನ್ನ ಕಂಡು ಮನನೊಂದು ರಾಜಕೀಯವನ್ನ ಆಯ್ಕೆ ಮಾಡಿರುವವರು. ಈ ಸಮಾಜದಲ್ಲಿ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯ ಮರುಹುಟ್ಟುಗಾಗಿ ರಾಜಕೀಯವನ್ನ ಆರಂಭಿಸಿದವು. ನಮ್ಮ ಮುಂದೆ ಅನೇಕ ಅನೇಕ ಘಟನೆಗಳನ್ನ ನಾವು ನೋಡಿದೆವು. ಅಸ್ಸಾಂನ ನೆಲ್ಲಿಯಿಂದ ಹಿಡಿದು ಗುಜರಾತ್ ಮುಜಫರ್ ನಗರದಲ್ಲಿ ನಡೆದಂತಹ ಭೀಕರ ಹತ್ಯಾಕಾಂಡಗಳ ಚಿತ್ರಣವನ್ನ ಕಂಡು ಅದನ್ನ ಓದಿ ತಿಳಿದು ಈ ಸಮಾಜದಲ್ಲಿ ಒಂದು ಅತ್ಯಂತ ಉತ್ತಮವಾದಂತಹ ರಾಜಕೀಯದ ಅವಶ್ಯಕತೆ ಇದೆ ಅಂತ ಹೇಳಿ ಕಳೆದ 15 ವರ್ಷಗಳ ಹಿಂದೆ ಸಾಮಾಜಿಕ ನ್ಯಾಯದ ಮರುಕಲ್ಪನೆಯಲ್ಲಿ ಈ ಒಂದು ಪಕ್ಷವನ್ನ ನಾವು ಕಟ್ಟಿರುವಂಥದ್ದು. ಹಸಿವು ಮುಕ್ತ ಸ್ವಾತಂತ್ರ್ಯ ಮತ್ತು ಭಯಮುಕ್ತ ಸ್ವಾತಂತ್ರ್ಯ ಅನ್ನುವಂತಹ ಆ ಒಂದು ಘೋಷವಾಕ್ಯದೊಂದಿಗೆ ಇಲ್ಲಿ ನಾವು ನಮ್ಮ ರಾಜಕೀಯ ಪಯಣವನ್ನ ಆರಂಭಿಸಿದ್ದೇವೆ. ಬಂಧುಗಳೇ, ನಮ್ಮ ದೇಶದ ಸಾಮಾಜಿಕ ಅದೇ ರೀತಿ ರಾಜಕೀಯ ಪರಿಸ್ಥಿತಿಯಲ್ಲಿ ಒಂದು ಸಮಗ್ರ ಬದಲಾವಣೆಯನ್ನ ಎದುರು ನೋಡಿದವರು ಈ ಸಮಾಜದಲ್ಲಿ ಭವಿಷ್ಯದಲ್ಲಿ ಒಂದು ಸಮಾನತೆಯ ಒಂದು ರಾಜಕೀಯವನ್ನ ಕಟ್ಟಬೇಕು ಅನ್ನುವಂತಹ ಹಂಬಲದಿಂದಾಗಿ ನಾವು ರಾಜಕೀಯವನ್ನ ಆಯ್ಕೆ ಮಾಡಿರುವಂತ ಇಂತಹ ಒಂದು ಪಾರದರ್ಶಕ ರಾಜಕೀಯವನ್ನ ಆಯ್ಕೆ ಮಾಡಿರುವಂತಹ ನಾವು ಇಷ್ಟೊಂದು ಸ್ಪಷ್ಟತೆ ಇರುವಂತಹ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂತಹ ಜನತೆ ಅರ್ಥ ಮಾಡಿಕೊಳ್ಬೇಕಾದಂತಹ ಒಂದು ವಿಚಾರ ಇದೆ ಬಂಧುಗಳ. ಪ್ರತಿ 5 ವರ್ಷಗಳಿಗೊಮ್ಮೆ ನಮ್ಮ ಮುಂದೆ ಬರುವಂತಹ ಮತದಾನಗಳು, ಸ್ಥಳೀಯ ಸಂಸ್ಥೆದಾಗಿರ್ಬಹುದು, ವಿಧಾನಸಭೆಯದಾಗಿರ್ಬಹುದು, ಲೋಕಸಭೆಯ ಆ ಒಂದು ಮತ ಚಲಾವಣೆಯ ಹಕ್ಕುಗಳು ನಮ್ಮ ಮುಂದೆ ಬಂದು ನಿರುವಂತಹ ಸಂದರ್ಭದಲ್ಲಿ ನಾವು ತಿಳಿದುಕೊಂಡಿದ್ದೇವೆ, ಈ ದೇಶದ ಪ್ರಜಾಪ್ರಭುತ್ವ ಪರಿಕ್ರಿಯೆಗಳು, ಅದು ಪ್ರತಿಕ್ರಿಯೆಗಳು ಅಥವಾ ಆ ಪ್ರಜಾಪ್ರಭುತ್ವ ಅಂತ ಹೇಳಿದ್ರೆ ಕೇವಲ ಒಂದು ಮತ ಚಲಾಯಿಸುವುದು ಮಾತ್ರ ಅನ್ನುವಂಥದ್ದನ್ನ ನಾವುಗಳು ಅರ್ಥ ಮಾಡಿಕೊಂಡಿದ್ದೇವೆ. ಆದರೆ ನೈಜವಾದಂತಹ ಪ್ರಜಾಪ್ರಭುತ್ವ ಏನು ಅಂತ ಹೇಳಿದ್ರೆ ಈ ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಅವನ ಹಕ್ಕುಗಳು ಸಂದಾಯವಾಗಬೇಕು. ಒಂದು ಆದರ್ಶವನ್ನ ಕಾಪಾಡುವಂತಹ ಒಂದು ಪವಿತ್ರವಾದಂತಹ ಒಂದು ಹೊಣೆಗಾರಿಕೆಯಾಗಿದೆ ಪ್ರಜಾಪ್ರಭುತ್ವ ಅನ್ನುವಂಥದ್ದು. ಇಲ್ಲಿರ್ತಕ್ಕಂತಹ ಅತಿ ಚಿಕ್ಕ ಸಮಸ್ಯೆಯಿಂದ ಹಿಡಿದು ದೊಡ್ಡ ಸಮಸ್ಯೆಗಳಿಗೆ ಪ್ರತಿಸ್ಪಂದಿಸಬೇಕಾದಂತಹ ಒಂದು ಜವಾಬ್ದಾರಿಯುತ ನಾಯಕನ ಆಯ್ಕೆಯಾಗಿರ್ತದೆ ಪ್ರಜಾಪ್ರಭುತ್ವ ಅನ್ನುವುದನ್ನ ನಾವುಗಳು ಅರ್ಥ ಮಾಡಿಕೊಳ್ಬೇಕು. ಇಲ್ಲಿ ಆಯ್ಕೆ ಮಾಡಿ ಕಳಿಸುವಂತಹ ನಮ್ಮ ಜನಪ್ರತಿನಿಧಿಗಳಿಗೆ ಜನರ ಹಿತವನ್ನ ಕಾಪಾಡುವಂತಹ ಆ ಒಂದು ನೈತಿಕತೆಯ ಆಧಾರವನ್ನು ಇಟ್ಕೊಳ್ಬೇಕಾಗ್ತದೆ ಅನ್ನುವಂತಹ ಪ್ರಬುದ್ಧತೆ ಮತದಾರರಲ್ಲಿ ಇರಬೇಕು. ಈ ಒಂದು ಪ್ರಬುದ್ಧತೆಯ ಕೊರತೆಯಿಂದಾಗಿ ಇವತ್ತು ತಪ್ಪು ಜನರು ರಾಜಕೀಯದಲ್ಲಿ ಆಯ್ಕೆಯಾಗಿ ಬರ್ತಾ ಇದ್ದಾರೆ. ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮೂಲ ತಿರುಳನ್ನ ಅರ್ಥ ಮಾಡದೇ ಇರತಕ್ಕಂತಹ ವ್ಯಕ್ತಿಗಳು ಆಯ್ಕೆ ಆಗಿ ಬರ್ತಾ ಇದ್ದಾರೆ. ಅದು ಕೇವಲ ಕೋಮುವಾದಿ ಪಕ್ಷಗಳಿಂದ ಅಲ್ಲ, ಜಾತ್ಯತೀತರು ಜಾತ್ಯತೀತರು ಅಂತ ಹೇಳುವಂತಹ ಜಾತ್ಯತೀತ ಪಕ್ಷಗಳಲ್ಲಿ ಆಯ್ಕೆಯಾಗುವಂತಹ ನಾಯಕರ ಮನಸ್ಥಿತಿ ಯಾವ ರೀತಿ ಇರ್ತದೆ ಅನ್ನುವುದನ್ನ ನಾವು ಉತ್ತರ ಕನ್ನಡ ಜಿಲ್ಲೆಯ ಕರ್ನಾಟಕ ಸರ್ಕಾರದ ಮಂತ್ರಿಯಾಗಿರ್ತಕ್ಕಂತಹ ಮಂಕಾಳು ವೈದ್ಯರವರ ಆ ಒಂದು ಸ್ಟೇಟ್ಮೆಂಟ್ ನಲ್ಲಿ ನಮಗೆ ಅರ್ಥ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಗೋಹತ್ಯೆಯನ್ನ ಮಾಡುವವರನ್ನ ಬಹಿರಂಗವಾಗಿ ಗುಂಡಿಕ್ಕಿ ಕೊಲ್ಬೇಕು ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟು ದಿನಗಳು ಕಳೆದರೂ ಕೂಡ ಸರ್ಕಾರದಿಂದಲೂ ಯಾವುದೇ ಪ್ರತಿಕ್ರಿಯೆಗಳಿಲ್ಲ. ನಮ್ಮ ಗೃಹ ಸಚಿವರು ಹೇಳ್ತಾರೆ ಅದು ಅವರ ವೈಯಕ್ತಿಕವಾದಂತಹ ಹೇಳಿಕೆ ಅಂತ ಹೇಳಿ. ಅವರ ವೈಯಕ್ತಿಕವಾದಂತಹ ಹೇಳಿಕೆಯನ್ನ ಮನೆಯಲ್ಲಿ ಹೆಂಡತಿಯೊಂದಿಗೆ ಹೇಳ್ಕೊಳ್ಳಿ, ಅದನ್ನ ಸಾರ್ವಜನಿಕವಾಗಿ ಅವರು ಹೇಳಿಕೊಳ್ಳುವಂತದ್ದು ಬೇಡ. ಮಂಕಾಳು ವೈದ್ಯರೊಂದಿಗೆ ನನಗೆ ಕೇಳಲಿಕ್ಕೆ ಇದೆ, ನೀವು ಈ ಬ್ಯಾರಿ ಸಮುದಾಯದವರನ್ನ ಗುರಿಯಾಗಿಸಿಟ್ಟುಕೊಂಡು ಅಥವಾ ಇಲ್ಲಿ ಬ್ಯಾರಿ ಸಮುದಾಯದಿಂದ ಆ ಒಂದು ಉದ್ಯೋಗವನ್ನ ಮಾಡ್ತಾ ಇರುವಂತಹ ವ್ಯಕ್ತಿಗಳನ್ನ ಗುರಿಯಾಗಿಸಿಟ್ಟುಕೊಂಡು ನೀವು ಈ ಒಂದು ಹೇಳಿಕೆಯನ್ನ ಹೇಳಿರುವಂತದ್ದು. ಅದಕ್ಕಿಂತಲೂ ಮೊದಲು ಈ ದೇಶದಿಂದ ಅದೆಷ್ಟೋ ಗೋಮಾಂಸ, ದಾಖಲೆಯ ಗೋಮಾಂಸವನ್ನ ರಫ್ತು ಮಾಡುತ್ತಾ ಇರುವಂತಹ ದೊಡ್ಡ ದೊಡ್ಡ ವ್ಯಾಪಾರ ಕುಲದ ವ್ಯಕ್ತಿಗಳಿದ್ದಾರೆ, ಬಂಡವಾಳಶಾಹಿಗಳಿದ್ದಾರೆ. ನಿಮಗೆ ನೇರವಾಗಿ ಅವರಿಗೂ ಕೂಡ ಗುಂಡಿಕ್ಕಿಕೊಳ್ಬೇಕು ಅನ್ನುವಂತಹ ಎದೆಗಾರಿಕೆ, ಧೈರ್ಯವಂತಿಕೆ ನಿಮ್ಮಲ್ಲಿದೆಯಾ ಅನ್ನುವಂತಹ ಪ್ರಶ್ನೆಯನ್ನ ನಾವು ಈ ಮೂಲಕ ಕೇಳಬೇಕಾಗಿದೆ ಬಂಧುಗಳೇ. ಯಾಕೆ ಈ ವಿಚಾರಗಳನ್ನು ನಾವು ಪ್ರಸ್ತಾಪಿಸ್ತಾ ಇದ್ದೇವೆ ಅಂತ ಹೇಳಿದ್ರೆ, ದೇಶದ ರಾಜಕೀಯ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಇಲ್ಲಿ ಕೋಮುವಾದಿಗಳು ಯಾರು ಅಥವಾ ಜಾತ್ಯತೀತವಾದಿಗಳು ಯಾರು ಅಂತ ಹೇಳಿ ಗುರುತಿಸ್ಲಿಕ್ಕೆ ಕಷ್ಟವಾಗುವಷ್ಟು ರೀತಿಯಲ್ಲಿ ಕೋಮುವಾದವನ್ನ ಪಸರಿಸುವಲ್ಲಿ ಪರಸ್ಪರ ಪೈಪೋಟಿಯನ್ನ ನಡೆಸ್ತಾ ತಾ ಮುಂದು ನಾ ಮುಂದು ಅಂತ ಹೇಳಿ ನಡೀತಾ ಇರ್ತಕ್ಕಂತಹ ಈ ಒಂದು ರಾಜಕೀಯದ ಮಧ್ಯೆ ಒಂದು ಪರ್ಯಾಯ ರಾಜಕೀಯದ ಪರಿಕಲ್ಪನೆಯನ್ನ ನಾವು ಹುಟ್ಟು ಹಾಕಿಕೊಳ್ಬೇಕಾಗಿದೆ. ಪ್ರಾಮಾಣಿಕವಾದಂತಹ ಒಂದು ರಾಜಕೀಯವನ್ನ ಈ ದೇಶಕ್ಕೆ ನಾವು ಪರಿಚಯಿಸಬೇಕಾಗಿದೆ. ಅದಕ್ಕಾಗಿ ಒಂದು ಹೊಸ ಪೀಳಿಗೆಯನ್ನ ನಾವು ಉಂಟು ಮಾಡಬೇಕಾಗಿದೆ.
ಬಹುಶಃ ಅಂತಹ ಪೀಳಿಗೆಯನ್ನ, ಅಂತಹ ಒಂದು ತಲೆಮಾರನ್ನ ಹುಟ್ಟು ಹಾಕುವಂತಹ ಹುಮ್ಮಸ್ಸನ್ನ ಹೊಂದಿರತಕ್ಕಂತಹ, ಉತ್ಸಾಹವನ್ನ ಹೊಂದಿರತಕ್ಕಂತಹ ಒಂದಷ್ಟು ದೊಡ್ಡ ಯುವಕರ ಗುಂಪು ಈ ಸಮಾಜದ ಮಧ್ಯೆ ಇದೆ. ಆ ಮುಂದಿನ ಪೀಳಿಗೆಯನ್ನ, ತಲೆಮಾರನ್ನ ಹುಟ್ಟು ಹಾಕುವಂತಹ ಆ ಗುಂಪಿನೊಂದಿಗೆ ನಾವು ಸೇರ್ಬೇಕಾಗಿರ್ತದೆ ಬಂಧುಗಳೇ. ಬಹುಶಃ ಈ ಒಂದು ವೇದಿಕೆಯಲ್ಲಿ ಅಂತಹ ಹುಮ್ಮಸ್ಸು ಉತ್ಸಾಹವನ್ನು ಹೊಂದಂತಹ ಒಂದಷ್ಟು ಯುವಕರು ಈ ಒಂದು ಸಿದ್ಧಾಂತವನ್ನ ಒಪ್ಪಿಕೊಂಡು ಇವತ್ತು ನಮ್ಮ ಕೈ ಜೋಡಿಸಲಿಕ್ಕಿದ್ದಾರೆ ಅನ್ನುವಂತಹ ನಿರೀಕ್ಷೆಯು ಕೂಡ ನಮಗಿದೆ ಬಂಧುಗಳೇ. ಇಂತಹ ಹೊಸ ಆವಿಷ್ಕಾರದೊಂದಿಗೆ, ಇಂತಹ ಹೊಸ ಹೊಸದಾದಂತಹ ಚಿಂತನೆಯೊಂದಿಗೆ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯ ಮೂಲಕ ಈ ಸಮಾಜವನ್ನ ಭಯದಿಂದ ಮುಕ್ತಗೊಳಿಸುವಂತಹ ಒಂದು ಪ್ರತಿಜ್ಞೆಯನ್ನ ನಾವೆಲ್ಲರೂ ಕೈಗೊಳ್ಳಬೇಕಾಗಿದೆ. ಅದು ಬಿಟ್ಟು ನಮ್ಮ ಇವತ್ತಿನ ಚಿಂತನೆಗಳೇನಂತ ಹೇಳಿದ್ರೆ, ಯಾರೋ ಒಂದು ಎರಡು ಮಾತನ್ನ ಹೇಳಿದ್ರು ಅಥವಾ ಜಾತ್ಯತೀತದ ಪೊಳ್ಳು ಭರವಸೆಯನ್ನ ನೀಡಿದ್ರು ಅಂತ ಹೇಳಿದ್ರೆ ನಮಗೆ ಅವರು ಹೀರೋ ಆಗ್ತಾರೆ, ನಮ್ಮ ಸ್ಟೇಟಸ್ ನಲ್ಲಿ ಅವರ ಹೆಸರುಗಳು ಬರ್ತದೆ. ಈ ರೀತಿಯಾಗಿ ಕೆಲವೊಂದು ಮಾತುಗಳ ಮೂಲಕ, ವಾಕ್ಯಗಳ ಮೂಲಕ ನಮ್ಮನ್ನ ಇಷ್ಟು ವರ್ಷಗಳಿಂದ, ಕಳೆದ 75 ವರ್ಷಗಳಿಂದಲೂ ಕೂಡ ನಮ್ಮನ್ನ ಮೋಸ ಮಾಡಲಾಗ್ತದೆ, ನಮ್ಮಲ್ಲಿ ಆಸೆ ಹುಟ್ಟಿಸ್ಲಿಕ್ಕೆ ಆಗ್ತದೆ. ಈ ಬಾರಿ ಸಿದ್ದರಾಮಯ್ಯರವರು ಬಂದ್ರೆ ನಮಗೆ ಆಯೋಜನೆಗಳು ಸಿಗ್ತದೆ, ನಮ್ಮ ಸಮುದಾಯದ ಆದಷ್ಟು ಪ್ರಾಬ್ಲಮ್ಸ್ಗಳು ಅದಕ್ಕೆ ಒಂದು ಪರಿಹಾರ ಸಿಗ್ತದೆ ಅನ್ನುವಂತಹ ಆ ಒಂದು ಆಸೆ ಆಕಾಂಕ್ಷೆಗಳು ಹಾಗೆಯೇ ಉಳಿತಾ ಇದೆ ಅನ್ನುವುದನ್ನು ನಾವುಗಳು ಅರ್ಥ ಮಾಡಿಕೊಳ್ಬೇಕು. ನಾವು ಇವತ್ತು ಯಾರನ್ನ ನಮ್ಮ ನಾಯಕರು ಅಥವಾ ನಮ್ಮ ಪರವಾಗಿರ್ತಕ್ಕಂತಹ, ಶೋಷಿತರ ಪರವಾಗಿರ್ತಕ್ಕಂತಹ ಪಕ್ಷ ಅಂತ ಹೇಳಿ ತಿಳ್ಕೊಂಡು ಅದರ ಹಿಂದೆ ಹೋಗ್ತಾ ಇದ್ದೇವೆಯೋ ಅವೆಲ್ಲವೂ ಕೂಡ ಅವರು ನೈತಿಕತೆಯನ್ನ ಉಳಿಸಿಕೊಳ್ಳುವಲ್ಲಿ ವಿಫಲರಾಗಿದ್ದಾರೆ ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಇವತ್ತು ನಮ್ಮನ್ನ ಗೇಲಿ ಮಾಡಲಾಗ್ತಾ ಇದೆ. ನಾವು ಗ್ಯಾರಂಟಿಗೆ ಮಾರು ಹೋಗಿ ಇಲ್ಲಿ ಜಾತ್ಯತೀತರಿಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದೇವೆ, ಅದರ ಫಲವನ್ನ ಅವರು ಉಣ್ಣುತ್ತಾ ಇದ್ದಾರೆ. ಆದ್ರೆ ಒಂದು ಅರ್ಥ ಮಾಡ್ಕೊಳ್ಬೇಕು, ನಮ್ಮನ್ನ ಆಳುವಂತಹ ಸರ್ಕಾರಗಳು ಈ ಶೋಷಿತ ಸಮುದಾಯಕ್ಕೆ ನಿಮ್ಮ ಗ್ಯಾರಂಟಿಗಾಗಿ ಅವರು ನಿಮ್ಮನ್ನ ಆಯ್ಕೆ ಮಾಡಿರುವಂತದ್ದು ಅಲ್ಲ. ಬದಲಾಗಿ ನಿಮ್ಮನ್ನ ಆಯ್ಕೆ ಮಾಡ್ಲಿಕ್ಕಿರತಕ್ಕಂತಹ ಮೂಲ ಉದ್ದೇಶಗಳೇನಂತ ಹೇಳಿದ್ರೆ, ನಮಗೆ ಸಾಮಾಜಿಕ ನ್ಯಾಯದ ಅವಶ್ಯಕತೆ ಇತ್ತು, ಅನಿವಾರ್ಯತೆ ಇತ್ತು. ಆ ಕಾರಣಕ್ಕಾಗಿ ನಿಮ್ಮನ್ನ ಆಯ್ಕೆ ಮಾಡಿರುವಂತದ್ದು ಹೊರತು ನಿಮ್ಮ ಪೊಳ್ಳು ಭರವಸೆಗಳಿಗೆ ಅಲ್ಲ.
ನಮ್ಮ ಹಿಜಾಬ್ ಸಮಸ್ಯೆಯನ್ನ ಬಗೆಹರಿಸುವಂತಹ ದೊಡ್ಡ ಜವಾಬ್ದಾರಿ ನಿಮಗೆ ಇತ್ತು. ನಮ್ಮ ಧಾರ್ಮಿಕ ಹಕ್ಕುಗಳನ್ನ ನೀಡುವಂತಹ ದೊಡ್ಡ ಜವಾಬ್ದಾರಿಗಾಗಿ ನಿಮ್ಮನ್ನ ಆಯ್ಕೆ ಮಾಡಿರುವಂತದ್ದು. ನಮ್ಮಿಂದ ಕಸಿದುಕೊಂಡಿರ್ತಕ್ಕಂತಹ 2% ಮೀಸಲಾತಿಯನ್ನ ಮತ್ತೆ 2B ಮೀಸಲಾತಿಯನ್ನ, 4% ಮೀಸಲಾತಿಯನ್ನ ನಮಗೆ ಮತ್ತೆ ವಾಪಸ್ ಕೊಡ್ಲಿಕ್ಕೋಸ್ಕರ ನಾವು ನಿಮ್ಮನ್ನ ಆಯ್ಕೆ ಮಾಡಿರುವಂತದ್ದು. ಬೆಂಗಳೂರಿನ ಡಿಜೆ ಹಳ್ಳಿ, ಕೆಜೆ ಹಳ್ಳಿಯ ಆ ಒಂದು ಗಲಭೆಯಲ್ಲಿ ಸಿಲುಕಿಕೊಂಡಿರ್ತಕ್ಕಂತಹ ಅಮಾಯಕರ ಬಿಡುಗಡೆಗಾಗಿ, ಅದೇ ರೀತಿ ಹುಬ್ಬಳ್ಳಿ ಪ್ರಕರಣಗಳಲ್ಲಿ ಸಿಲುಕಿಕೊಂಡಿರ್ತಕ್ಕಂತಹ ಅಮಾಯಕರ ಬಿಡುಗಡೆಗಾಗಿ, ನಮ್ಮ ವಕ್ಫ್ ಆಸ್ತಿಯ ಸಂರಕ್ಷಣೆಗಾಗಿ ನಾವು ನಿಮ್ಮನ್ನ ಆಯ್ಕೆ ಮಾಡಿಕೊಂಡಿರುವಂತದ್ದು. ನಾನು ಹೇಳಿದಂತಹ ಇಷ್ಟು ವಿಚಾರಗಳ ಬಗ್ಗೆ ನಿಮ್ಮ ನಿಲುವು ಏನು ಅಥವಾ ಯಾವ ರೀತಿಯ ತೀರ್ಮಾನಗಳನ್ನ ನೀವು ಕೈಗೊಂಡಿದ್ದೀರಿ? ಯಾವುದಾದರೂ ಒಂದು ವಿಚಾರದಲ್ಲಿ ಹೇಳಿಕೆ ಕೊಟ್ಟು ಮಧ್ಯಾಹ್ನ ಬಿಜೆಪಿ ಪಕ್ಷ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ರೆ ಸಾಯಂಕಾಲ ಆ ಹೇಳಿಕೆಯನ್ನ ಹಿಂಪಡೆಯುವಂತಹ, ಯೂಟರ್ನ್ ಹೊಡೆಯುವಂತಹ ನಿಮ್ಮ ರಾಜಕೀಯದಲ್ಲಿ ನೈತಿಕತೆ ಎಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗ್ತದೆ? ಅಥವಾ ಒಂದು ಎದೆಗಾರಿಕೆಯ ರಾಜಕೀಯವನ್ನ ನೀವು ಯಾಕೆ ಪ್ರಸ್ತುತಪಡಿಸ್ತಾ ಇಲ್ಲ? ಅಲ್ಪಸಂಖ್ಯಾತರು ಅಂತ ಹೇಳಿದರೆ ನಿಮ್ಗೆ ಅಷ್ಟು ಕೇವಲವಾಗಿದೆಯಾ? ಮುಸ್ಲಿಂ ಸಮುದಾಯದ ಹಿತವನ್ನ ಕಾಪಾಡುವಂಥದ್ದು, ಮುಸ್ಲಿಂ ಸಮುದಾಯಕ್ಕೆ ಸಾಮಾಜಿಕ ನ್ಯಾಯವನ್ನ ನೀಡುವಂಥದ್ದು ದೇಶದ್ರೋಹದ ಕೆಲಸ ಅಂತ ಹೇಳಿ ನೀವು ಭಾವಿಸಿದ್ದೀರಾ? ಒಂದು ವೇಳೆ ಹಾಗೆ ಭಾವಿಸಿದ್ದೀರಾದರೆ ನಿಮಗೂ ಕೋಮುವಾದಿ ಬಿಜೆಪಿ ಪಕ್ಷಕ್ಕೂ ಯಾವ ರೀತಿಯ ವ್ಯತ್ಯಾಸಗಳಿದೆ ಅನ್ನೋದನ್ನ ನಮ್ಗೆ ಕೇಳಬೇಕಾಗ್ತದೆ. ನಿಮಗೂ ಬಿಜೆಪಿಗೆ ಇರುವಂತಹ ವ್ಯತ್ಯಾಸವೇನು? ಬಿಜೆಪಿಗವರು ಹೇಳ್ತಾರೆ ಮುಸಲ್ಮಾನರು ಈ ದೇಶದ ದೇಶದ್ರೋಹಿಗಳು ಅಂತ ಹೇಳಿ. ನೀವು ನಮ್ಮ ಹಕ್ಕುಗಳನ್ನು ನಿರಾಕರಿಸಲ್ಪಡುವ ಮೂಲಕ ನೀವುಗಳು ಕೂಡ ಬಿಜೆಪಿಗ ಹೇಳಿಕೆಯನ್ನ ಒಪ್ಪಿಕೊಳ್ಳುತ್ತೀರಿ ಅಂತಾದ್ರೆ ನಿಮ್ಮನ್ನ ಜಾತ್ಯತೀತರು ಅಂತ ಹೇಳಿಕೊಳ್ಳಿಕ್ಕೆ ಹೇಗೆ ಸಾಧ್ಯ ಇದೆ? ಇನ್ನು ಸ್ಥಳೀಯವಾಗಿ ಗುರುತಿಸಲ್ಪಟ್ಟಂತಹ ಕೆಲವೊಂದು ಪಕ್ಷಗಳಿದೆ. ಹೊಂದಾಣಿಕೆಯ ರಾಜಕೀಯವನ್ನ ಮಾಡುವಂತಹ ಕೆಂಬಾವುಟದ ಪಕ್ಷಗಳು, ಕಮ್ಯುನಿಸ್ಟರು ಅಂತ ಹೇಳ್ತಾರೆ. ಆದ್ರೆ ಎಲ್ಲ ಸಂದರ್ಭದಲ್ಲೂ ಕೂಡ ಅವರಿಗೆ ನಿಷ್ಠೆ ಸ್ವಲ್ಪ ಕಡಿಮೆ. ಕಮ್ಯುನಿಸ್ಟ್ ಅಲ್ಲ, ಕಮ್ಯುನಿಸ್ಟೇ ಅವರು.
ಯಾಕೆಂತ ಹೇಳಿದ್ರೆ ಅವರು ಮಾಡುವಂತಹ ಹೋರಾಟ ಒಂದು ದಾರಿ ಆದ್ರೆ ಇನ್ನೊಂದು ದಾರಿ ಕೊಡುಕೊಳ್ಳುವಿಕೆಯ ರಾಜಕೀಯದ ಮುಖಾಂತರ ಯಾವುದೇ ರೀತಿಯ ಕೀಳು ಮಟ್ಟದ ರಾಜಕೀಯಕ್ಕೂ ಕೂಡ ಇಳಿಯುವಂತಹ ಒಂದು ದುಶ್ಚಟವನ್ನು ಹೊಂದಿರತಕ್ಕಂತಹ ಪಕ್ಷಗಳ ಹಿಂದೆ ಇವತ್ತು ನಮ್ಮ ಮುಸ್ಲಿಂ ಸಮುದಾಯದ ಯುವಕರು ಓಡಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಮಗೆ ಬಹಳ ಖೇದಕರವಾಗ್ತಾ ಇದೆ. ರಾಜಕೀಯದಲ್ಲಿ ನಿಮ್ಮ ನಿಲುವು ಏನು ಅನ್ನುವುದು ಅದರ ಬಗ್ಗೆ ಸ್ಪಷ್ಟತೆಯನ್ನ ಕಾಣಲಿಕ್ಕೆ ಸಾಧ್ಯ ಆಗುವುದಿಲ್ಲ ಬಂಧುಗಳೇ. ಈ ಒಂದು ವ್ಯಾಪ್ತಿಯಲ್ಲಿರ್ತಕ್ಕಂತಹ ಕೂಳೂರು, ಕಾವೂರು, ಶಾಂತಿನಗರ, ಪಂಜಿಮುಗೇರಿ ಇವೆಯಲ್ಲಿ ವ್ಯಾಪ್ತಿಯಲ್ಲಿರ್ತಕ್ಕಂತಹ ನನ್ನ ಸಹೋದರರು ಅರ್ಥ ಮಾಡಿಕೊಳ್ಬೇಕಾಗಿದೆ. ನಿಮಗೆ ಒಂದು ನೈಜವಾದಂತಹ, ಪರ್ಯಾಯವಾದಂತಹ, ಪರಿಶುದ್ಧವಾದಂತಹ, ನೈಜವಾದಂತಹ ಸಾಮಾಜಿಕ ನ್ಯಾಯದ ಮರುಸ್ಥಾಪನೆಯ ಚಿಂತನೆ ನಿಮಗೆ ಎಲ್ಲಿಯಾದ್ರೂ ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಹೃದಯದ ಮೂಲೆಯಲ್ಲಿ ಅಂತಹ ಒಂದು ರಾಜಕೀಯದ ಪರಿಕಲ್ಪನೆ ಇದ್ರೆ ನಿಮಗಿರತಕ್ಕಂತಹ ಏಕೈಕ ಮತ್ತು ಕೊನೆಯ ಅವಕಾಶ ಅದು Social Democratic Party of India ಮಾತ್ರ ಅಂತ ಹೇಳಿ ನಾನು ಅಭಿಮಾನದಿಂದ, ಸ್ವಾಭಿಮಾನದಿಂದ ಹೇಳಿಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ ಇದುವರೆಗೂ ಕೂಡ ಒಂದೇ ಒಂದು ಹೊಂದಾಣಿಕೆಯ ರಾಜಕೀಯವನ್ನ ಮಾಡದೆ ಪರ್ಯಾಯ ರಾಜಕೀಯ ಚಿಂತನೆಯೊಂದಿಗೆ ಬಹಳ ಸ್ಫುಟವಾಗಿ, ಸ್ಪಷ್ಟವಾಗಿ ನಿಂತು ಈವರೆಗೆ ನಾವು ರಾಜಕೀಯವನ್ನ ಮಾಡಿದ್ದೇವೆ. ಆದ್ದರಿಂದ ಈ ಭಾಗದ ಯುವಕರೊಂದಿಗೆ ನನ್ನ ವಿನಮ್ರ ವಿನಂತಿ ಏನು ಅಂತ ಹೇಳಿದ್ರೆ, ನಾವೆಲ್ಲರೂ ಒಟ್ಟಾಗೋಣ, ನಾವೆಲ್ಲರೂ ಒಗ್ಗಟ್ಟಾಗಿ ಒಂದು ಶಕ್ತಿಯಾಗಿ ಒಂದು ಪರ್ಯಾಯ ರಾಜಕೀಯವನ್ನ ಈ ಭಾಗದಲ್ಲಿ ನಾವು ಹುಟ್ಟು ಹಾಕೊಳ್ಬೇಕಾಗಿದೆ. ಯಾರಿಗೂ ಭಯಪಡಬೇಕಾದಂತಹ ಅವಶ್ಯಕತೆ ಇಲ್ಲ. ಇಲ್ಲಿರ್ತಕ್ಕಂತಹ ತನಿಖಾ ಸಂಸ್ಥೆಗಳು, ಇಲ್ಲಿರ್ತಕ್ಕಂತಹ ಪೊಲೀಸ್ ಇಲಾಖೆಗಳು, ಇಲ್ಲಿರ್ತಕ್ಕಂತಹ ಆಡಳಿತ ವ್ಯವಸ್ಥೆಗಳು ಅಥವಾ ಇಲ್ಲಿರ್ತಕ್ಕಂತಹ ಇನ್ನಿತರ ರಾಜಕೀಯ ಪಕ್ಷಗಳು ನಮ್ಮನ್ನ ತೋರಿಸಿ ನಿಮ್ಮನ್ನ ಭಯಪಡಿಸಬಹುದು. ಆದ್ರೆ ಆ ಭಯ ನಿಮ್ಮಲ್ಲಿ ಶಾಶ್ವತವಾಗಿ ಬಿಟ್ರೆ ನೀವು ಗುಲಾಮಗಿರಿಯನ್ನ ಅನುಭವಿಸಬೇಕಾಗ್ತದೆ. ಒಂದು ಕ್ಷಣ ಆ ಭಯವನ್ನ ನೀವು ಚೆಲ್ಲಿ ಮುಂದೆ ನಡೆಯುವುದಾದರೆ ನಿಮಗೆ ನೈಜವಾದಂತಹ ಒಂದು ಸ್ವಾತಂತ್ರ್ಯ ಈ ಪರಿಸರದಲ್ಲಿ ಲಭಿಸಲಿಕ್ಕೆ ಸಾಧ್ಯವಾಗ್ತದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ಇದು ನಮ್ಮ ಸಾಂವಿಧಾನಿಕ ಹಕ್ಕು, ಈ ದೇಶದ ಕಾನೂನು ನಮಗೆ ನೀಡಿರ್ತಕ್ಕಂತಹ ಹಕ್ಕು. ಜನರನ್ನ ಸಂಘಟಿಸುವುದು, ಸಾಮಾಜಿಕ ನ್ಯಾಯದ ಕಡೆಗೆ ಅವರನ್ನ ಸೆಳೆಯುವುದು, ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯ ತಿರುಳನ್ನ ಅವರಿಗೆ ತಿಳಿಸಿಕೊಡುವಂಥದ್ದು ಈ ದೇಶದ ಕಾನೂನಿನ ಕೈ ಮೀರಿ ಇಲ್ಲಿಯ ವ್ಯವಸ್ಥೆಗಳು ಕಾರ್ಯನಿರ್ವಹಿಸಿದಂತಹ ಸಂದರ್ಭದಲ್ಲಿ ಅವರಿಗೆ ಎಚ್ಚರಿಕೆಯನ್ನ ನೀಡುವಂಥದ್ದು ಖಂಡಿತವಾಗಿಯೂ ದೇಶದ್ರೋಹದ ಕೆಲಸಗಳಲ್ಲ ಅನ್ನುವಂತಹ ಪೂರ್ಣವಾದಂತಹ ವಿಶ್ವಾಸ ನಮಗಿರ್ಬೇಕು. ಅದು ಈ ದೇಶದ ಸಂವಿಧಾನ ನಮಗೆ ನೀಡಿರುವಂತಹ ಹಕ್ಕು. ಅಂತಹ ಬಹಳಷ್ಟು ಸರ್ಚ್ಗಳು, ತಲಾಶೆಗಳು ವಿವಿಧ ಇಲಾಖಾ ಸಂಸ್ಥೆಗಳು ನಡೆಸಿದ್ರು ಕೂಡ ಇವತ್ತಿಗೂ ಕೂಡ Social Democratic Party of India ದೇಶದ 23 ರಾಜ್ಯಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ದೇಶದ 14 ರಾಜ್ಯಗಳಲ್ಲಿ ಸ್ವಂತ ರಾಜ್ಯ ಸಮಿತಿಯನ್ನ ಹೊಂದಿ ಅಫಿಷಿಯಲ್ ಆಗಿ ಘೋಷಿಸಲ್ಪಟ್ಟಂತಹ ರಾಜ್ಯ ಸಮಿತಿಗಳ ಮೂಲಕ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಅರ್ಥ ಮಾಡಿಕೊಳ್ಬೇಕಾಗಿದೆ, Social Democratic Party of India ಈ ದೇಶದ ಸಂವಿಧಾನಕ್ಕೆ ಅನುಗುಣವಾಗಿ ನಡೆದಾಡ್ತಾ ಇದೆ. ಯಾವುದೇ ರೀತಿಯಲ್ಲೂ ಕೂಡ ನಮ್ಮನ್ನ ತಡೆಯಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ನಾವು ಮತ್ತೆ ಮತ್ತೆ ನಿರೂಪಿಸ್ತಾ ಇದ್ದೇವೆ. ಬಂಧುಗಳೇ, ನೀವು ತಾತ್ಕಾಲಿಕವಾಗಿ ಕೆಲವೊಂದು ಸುಳ್ಳು ಕೇಸುಗಳನ್ನ ನಮ್ಮ ಮೇಲೆ ಹಾಕ್ಬೋದು. ನಮ್ಮ ಬಂಧನದಲ್ಲಿರ್ತಕ್ಕಂತಹ ನಮ್ಮ ನಾಯಕರನ್ನ ನಾವು ಭೇಟಿಯಾದಂತಹ ಸಂದರ್ಭದಲ್ಲಿ ಅವರು ಹೇಳಿದಂತಹ ಮಾತು, ವಿಚಾರಣೆ ಮಾಡಿದಂತಹ ಅಧಿಕಾರಿಗಳೆಲ್ಲರೂ ನಮ್ಮೊಂದಿಗೆ ಹೇಳಿರುವಂತದ್ದು, ನಿಮ್ಮ ಬಗ್ಗೆ ನಮಗೆ ಬಹಳ ಸ್ಪಷ್ಟತೆ ಇದೆ, ನೀವು ಯಾವುದೇ ತಪ್ಪುಗಳನ್ನ ಮಾಡಿರುವವರಲ್ಲ, ಆದ್ರೆ ಇಲ್ಲಿಯ ರಾಜಕೀಯ ಲಾಭಕ್ಕೋಸ್ಕರ, ಮತಗಳ ಕ್ರೋಢೀಕರಣಕ್ಕೋಸ್ಕರ ನಡೆದಂತಹ ಒಂದು ಷಡ್ಯಂತ್ರದ ಭಾಗವಾಗಿ ನೀವು ಸಿಲುಕಿಸಲ್ಪಟ್ಟಿದ್ದೀರಾ. ನಮ್ಮಿಂದ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಮೇಲಿನವರ ಆದೇಶವನ್ನ ಪಾಲಿಸ್ತಾ ಇದ್ದೇವೆ, ನೀವು ದಯವಿಟ್ಟು ಒಂದು ಒಳ್ಳೆಯ ಅಡ್ವೊಕೇಟ್ ಅನ್ನ ನೋಡಿ ಬಿಡಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದರಿಂದ ಬಹಳ ಸ್ಪಷ್ಟವಾಗ್ತದೆ ಯಾಕಾಗಿ ನಮ್ಮ ಹಿಂದೆ ಇವರು ಬಿದ್ದಿದ್ದಾರೆ ಅಂತ ಹೇಳಿದ್ರೆ, ಈ ಸಮಾಜದಲ್ಲಿರ್ತಕ್ಕಂತಹ ಹುಳುಕುಗಳನ್ನ, ಅನ್ಯಾಯ ಅಕ್ರಮಗಳ ವಿರುದ್ಧ ಅತ್ಯಂತ ಸ್ಪಷ್ಟತೆಯ ಒಂದು ಧ್ವನಿಯಾದ ಕಾರಣಕ್ಕಾಗಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾವನ್ನ ದಮನಿಸಲಿಕ್ಕೆ ನೀವು ಪ್ರಯತ್ನ ಮಾಡುವುದಾದರೆ ಬಹಳ ಸ್ಪಷ್ಟ ಮಾತುಗಳೊಂದಿಗೆ ಹೇಳ್ತಾ ಇದ್ದೇವೆ, ನೀವು ಎಷ್ಟು ನಮ್ಮನ್ನ ದಮನಿಸಲ್ಪಡ್ತೀರೋ ಅದಕ್ಕಿಂತ ದುಪ್ಪಟ್ಟು ಸ್ಪೀಡ್ನಲ್ಲಿ, ಅದಕ್ಕಿಂತ ದುಪ್ಪಟ್ಟು ವೇಗದಲ್ಲಿ ಮತ್ತೆ ನಾವು ಎದ್ದು ಬರ್ತೇವೆ, ಈ ಅನ್ಯಾಯದ ವಿರುದ್ಧ ನಾವು ಹೋರಾಟವನ್ನ ಮಾಡ್ತೇವೆ ಅಂತ ಹೇಳಿ ನಮ್ಮನ್ನ ತಡೆಯಲಿಕ್ಕೆ ಖಂಡಿತವಾಗಿಯೂ ನಿಮಗೆ ಸಾಧ್ಯ ಇಲ್ಲ. ಆ ಕಾರಣದಿಂದಾಗಿ ಇಲ್ಲಿರ್ತಕ್ಕಂತಹ ನನ್ನ ಪ್ರೀತಿಯ ಸಹೋದರರು, ಹಿರಿಯರು ದಯವಿಟ್ಟು ಅರ್ಥ ಮಾಡಿಕೊಳ್ಳಿ. ಈ ಸಮಾಜದಲ್ಲಿ ಒಂದು ದೊಡ್ಡದಾದಂತಹ ಪರಿವರ್ತನೆಯನ್ನ ಈ ಸಮಾಜದಲ್ಲಿ ನಾವು ಮಾಡಬೇಕಾಗಿದೆ ಬಂಧುಗಳೇ. ಯಾರನ್ನ ಆಯ್ಕೆ ಮಾಡಬೇಕು, ಯಾರನ್ನ ಆಯ್ಕೆ ಮಾಡಬಾರದು ಅನ್ನುವಂತಹ ಸ್ಪಷ್ಟತೆ, ಅದರ ಯೋಚನೆ, ಒಂದು ರಾಜಕೀಯ ಜಾಗೃತಿ ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ಸಂಭವಿಸಿದಾಗ ಮಾತ್ರ ಪರ್ಯಾಯ ರಾಜಕೀಯ ಶಕ್ತಿ ಉದಯವಾಗಲಿಕ್ಕೆ ಸಾಧ್ಯ. ಆದ್ದರಿಂದ ಬೂತ್ ಮಟ್ಟದ ರಾಜಕೀಯಕ್ಕೆ ಹೆಚ್ಚು ಪ್ರಾಶಸ್ತ್ಯವನ್ನು ನೀಡಿ ಮುಂಬರುವಂತಹ ಚುನಾವಣಾ ರಾಜಕೀಯದಲ್ಲಿ ಸಕ್ರಿಯಗೊಳಿಸಿ ನಿಮ್ಮ ವಾರ್ಡ್ನಲ್ಲಿ ಯಾರು ನಾಯಕರಾಗಬೇಕು ಅನ್ನೋದನ್ನ ನೀವು ತೀರ್ಮಾನ ಮಾಡಿ. ಆ ತೀರ್ಮಾನವನ್ನು ನಡೆಸಲಿಕ್ಕೆ ಇಲ್ಲಿರ್ತಕ್ಕಂತಹ ಕೋಮುವಾದಿಗಳಿಗೆ ಅಥವಾ ಇಲ್ಲಿರ್ತಕ್ಕಂತಹ ಜಾತ್ಯತೀತತೆಯ ನಕಲಿ ಮುಖವಾಡವನ್ನ ಹೊತ್ತುಕೊಂಡಂತಹ ನಾಯಕರಿಗೆ ಆ ಜವಾಬ್ದಾರಿಯನ್ನು ನೀವು ನೀಡಬೇಡಿ.
ನೀವು ನಿಮ್ಮ ವಾರ್ಡ್ಗಳಲ್ಲಿ ನಾಯಕ ಯಾರಾಗಬೇಕು ಅನ್ನೋದನ್ನ ನೀವು ತೀರ್ಮಾನಿಸಿ, ಅವರನ್ನ ಗುರುತಿಸಿ, ಅವರನ್ನ ಗೆಲ್ಲಿಸುವಂತಹ ಪ್ರಯತ್ನವನ್ನ ನಾವು ಮಾಡುವ. ಅದು ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಪ್ಲಾಟ್ಫಾರ್ಮ್ ಇಲ್ಲ ಅಲ್ಲೇ ಆದ್ರೆ ಬಹಳ ಸಂತೋಷ ಇದೆ. ಯಾಕೆಂತ ಹೇಳಿದ್ರೆ ನಮ್ಮ ಸೈದ್ಧಾಂತಿಕ ನಿಲುವುಗಳು, ನಮ್ಮ ರಾಜಕೀಯ ಮೌಲ್ಯಗಳು ಅಷ್ಟು ಪವರ್ಫುಲ್ ಆಗಿದೆ. ಒಂದು ವೇಳೆ ಆ ವ್ಯಕ್ತಿತ್ವವನ್ನ ಯಾವುದೇ ಪಕ್ಷದ ಬ್ಯಾನರ್ ನಡಿಯಲ್ಲಿ ಅಲ್ಲ, ಕೇವಲ ಒಬ್ಬ ವ್ಯಕ್ತಿಯಾಗಿ, ಉತ್ತಮ ಪಾರದರ್ಶಕ ರಾಜಕಾರಣಿಯಾಗಿ ನಾವು ಗೆಲ್ಲಿಸಬೇಕಾದಲ್ಲಿ ಬಂದಲ್ಲೂ ಕೂಡ, ಆ ಸಂದರ್ಭದಲ್ಲೂ ಕೂಡ ಆ ಜಮಾತ್ನೊಂದಿಗೆ, ಆ ಮೊಹಲ್ಲದವರ ತೀರ್ಮಾನದೊಂದಿಗೆ, ಬಹಳ ಸ್ಪಷ್ಟತೆಯೊಂದಿಗೆ ನಿಂತು ಆ ವ್ಯಕ್ತಿಯನ್ನ, ಆ ಉತ್ತಮ ವ್ಯಕ್ತಿತ್ವವನ್ನ ಗೆಲ್ಲಿಸಲಿಕ್ಕೆ Social Democratic Party of India ಯಾವುದೇ ಹಿಂಜರಿಕೆಯನ್ನ ತೋರಿಸುವುದಿಲ್ಲ. ಆದ್ದರಿಂದ ನಿಮ್ಮ ಆಯ್ಕೆ ಮಾತ್ರ ಉತ್ತಮವಾಗಿರಲಿ ಅಂತ ಹೇಳಿ ಮಾತ್ರ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ಆ ರೀತಿಯ ಒಂದು ರಾಜಕೀಯಕ್ಕೆ ನಾವು ಮುನ್ನುಡಿಯನ್ನ ಬರೀಬೇಕಾಗಿದೆ. ಆ ಮುನ್ನುಡಿಯನ್ನ ಬರೀಲಿಕ್ಕೆ ನಮ್ಮೊಂದಿಗೆ ನೀವು ಸಮೀಪಿಸಿ ಸುದೀರ್ಘವಾದಂತಹ ಸಮಾಲೋಚನೆಯನ್ನ ಮಾಡುವ, ನಿರಂತರವಾದಂತಹ ಚರ್ಚೆಯೊಂದಿಗೆ ಈ ಸಮಾಜವನ್ನ ಮತ್ತೆ ಕಟ್ಟುವ, ಜೈಲಲ್ಲಿರ್ತಕ್ಕಂತಹ ಅಮಾಯಕ ವ್ಯಕ್ತಿಗಳನ್ನ, ಅಮಾಯಕ ಜನರನ್ನ, ಮುಸ್ಲಿಂ ಸಮುದಾಯದ ಯುವಕರನ್ನ, ಅದೇ ರೀತಿ ಬೇರೆ ಬೇರೆ ಸಮುದಾಯದ ಯುವಕರು ವಿವಿಧ ಹೋರಾಟಗಳಲ್ಲಿ ಇವತ್ತು ಜೈಲುವಾಸವನ್ನ ಅನುಭವಿಸ್ತಾ ಇದ್ದಾರೆ. ಅವರ ಬಿಡುಗಡೆಗಾಗಿ ಆಗ್ರಹಿಸೋಣ, ಹೋರಾಟವನ್ನ ನಡೆಸೋಣ. ಪ್ರಬುದ್ಧವಾದಂತಹ ಒಂದು ರಾಜಕೀಯದ ಮೂಲಕ ಮತ್ತೆ ನಮ್ಮ ಸೈದ್ಧಾಂತಿಕ ಮೌಲ್ಯಗಳನ್ನ ಎತ್ತಿ ಹಿಡಿಯೋಣ ಅನ್ನುವಂತಹ ಸಂದೇಶದೊಂದಿಗೆ ನಾವು ಯಾವತ್ತೂ ಕೂಡ ಸೋಲಿನ ಬಗ್ಗೆ ತಲೆಗೆಡಿಸಿಕೊಳ್ಳದೆ ನಮ್ಮ ಮೌಲ್ಯಯುತವಾದಂತಹ ರಾಜಕೀಯದ ಬಗ್ಗೆ ಹೆಚ್ಚು ಉತ್ಸುಕರಾಗಿ ಮುನ್ನಡೆದಲ್ಲಿ ಖಂಡಿತವಾಗಿಯೂ ಮುಂದಿನ ದಿನ ಶಾಸಕರು, ಸಂಸದರು, ಮಹಾನಗರ ಪಾಲಿಕೆಯ ಸದಸ್ಯರು ಸಜ್ಜನ ರಾಜಕಾರಣಿಗಳಾಗಿ ಆಯ್ಕೆಯಾಗುವಂತಹ ಎಲ್ಲ ಸಂಭವಗಳಿದೆ. ಅದಕ್ಕೆ ಪೂರಕವಾದಂತಹ ವಾತಾವರಣವನ್ನ ನಾವೆಲ್ಲರೂ ಜೊತೆ ಸೇರಿಕೊಂಡು ನಿರ್ಮಿಸೋಣ ಅನ್ನುವಂತಹ ಸಂದೇಶದೊಂದಿಗೆ ಅವಕಾಶಕ್ಕಾಗಿ ತಮ್ಗೆಲ್ರಿಗೂ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ನನ್ನ ಮಾತನ್ನ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಜೈ ಇಂಡಿಯಾ, ಜೈ ಎಸ್.